ಹೇಗೆ ಅಂದ್ರೆ, ಇದೇ ಚಿನ್ನಯ್ಯ ಬರಬಹುದಾಗಿತ್ತು, ಇಂಥ ಕಡೆ ಗುಂಡಿ ಅಗೀರಿ ಅಂತ ಹೇಳಬಹುದಾಗಿತ್ತು, ಇಲ್ಲಲ್ಲ ಅಲ್ಲಾಗಿಬೇಕಾಗಿತ್ತು ನೀವು ಅಂತ ಹೇಳಬಹುದಾಗಿತ್ತು, 10 ಅಡಿ ಆಗಿದ್ರೆ ಸಾಲಲ್ಲ 40 ಅಡಿ ಆಗಿರಿ ಅಂತ ಹೇಳಬಹುದಾಗಿತ್ತು. ಆಮೇಲೆ ಚಿನ್ನಯ್ಯನ ಪಾಡಿಗೆ ಚಿನ್ನಯ್ಯ, SIT ಪಾಡಿಗೆ SIT, ಅಷ್ಟೇ ವ್ಯಾಪ್ತಿ ಇದ್ದದ್ದು ಅಷ್ಟೇನೆ. ಆದ್ರೆ ಈಗ SIT ಪದೇ ಪದೇ ಕೇಳ್ತಾ ಇದ್ದದ್ದೇನು ಅಂತ ಹೇಳಿದ್ರೆ, ಇಲ್ಲ ನಾವು ಹೆಚ್ಚಿನ ವಿಚಾರಣೆ ಮಾಡಬೇಕು, ನಮ್ಮ ಕಸ್ಟಡಿಗೆ ಬೇಕಾಗುತ್ತಾರೆ. SIT ಆರೋಪಗಳು ಅನುಮಾನಗಳು ಏನು ಅಂತ ಹೇಳಿದ್ರೆ, ಈ ಮನುಷ್ಯ ನಮ್ಮ ವಶದಲ್ಲಿದ್ರೆ ಬೇರೆ ಕಥೆ, ನಾವು ಈ ತರ ಗುಂಡಿ ಜಾಗ ತೋರ್ಸಪ್ಪ ಅಂತ ಹೇಳಿದ ಮೇಲೆ ನಾವು ಆಚೆ ಒಮ್ಮೆ ಕಳಿಸ್ಬಿಟ್ಟ ಮೇಲೆ ಯಾರೋ ಫೀಡ್ ಮಾಡ್ತಾ ಇದ್ದಾರೆ ಈ ವ್ಯಕ್ತಿಗೆ, ಯಾರೋ ಈ ವ್ಯಕ್ತಿಗೆ ಏನೋ ಹೇಳ್ಕೊಡ್ತಾ ಇದ್ದಾರೆ, ಯಾರೋ ಈ ವ್ಯಕ್ತಿ ಹಿಂದೆ ಇದ್ದಾರೆ ಅಂತೇಳಿ SITಗೆ ಅನುಮಾನ. ಬೆಳಗ್ಗೆ ಬರ್ತಿದ್ದ, ಲಂಚ್ ಟೈಮ್ವರೆಗೂ ಸ್ವಲ್ಪ ಗುಂಡಿ ಜಾಗವನ್ನು ತೋರಿಸ್ತಾ ಇದ್ದ, ಮತ್ತೆ ಇವರೇ ಎಸ್ಕಾರ್ಟ್ ಮಾಡಿಕೊಂಡು ಬೆಂಗಾವಲು ಇಟ್ಕೊಂಡು ಆತನನ್ನ ಬಿಟ್ಟು ಬಿಡ್ತಾ ಇದ್ರು. ಲಂಚ್ ಟೈಮಲ್ಲಿ ಊಟ ಕರ್ಕೊಂಡು ಹೋಗ್ತಾ ಇದ್ರು. ಮತ್ತೆ ಲಂಚ್ ಎಲ್ಲ ಮುಗಿದ್ಮೇಲೆ ವಿರಾಮ ತೆಗೆದುಕೊಂಡಂತ ಚಿನ್ನಯ್ಯ ಮತ್ತೆ ಗುಂಡಿ ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡು ಬರ್ತಾ ಇದ್ದ. ಸಂಜೆ ವೇಳೆಗೆ 6 ಗಂಟೆ ಸೂರ್ಯಾಸ್ತ ಆಗ್ಲಿಕ್ಕಿಂತ ಮುಂಚಿತವಾಗಿ ಕಾರ್ಯಾಚರಣೆ ಮುಗಿತಾ ಇತ್ತು, ಹೊರಟು ಬಿಡ್ತಾ ಇದ್ದ. ಆದರೆ ಈಗ ಹಾಗಿಲ್ಲ. ಚಿನ್ನಯ್ಯ ಬಾರಪ್ಪ ಇಲ್ಲಿ ಅಂದ್ರೆ ಬರಬೇಕು, ವಿಚಾರಣೆ ಫೇಸ್ ಮಾಡಬೇಕು, ಏನೇನು ಕಥೆಗಳಪ್ಪ ಎಲ್ಲ ಹೇಳು ಅಂತ ಹೇಳಿದ್ರೆ ಹೇಳಬೇಕಾಗತ್ತೆ SITಯ ಮುಂದೆ. ಸೊ ಈ ಕಾರಣದಿಂದಾಗಿ ಇನ್ನು 10 ದಿನಗಳ ಕಾಲ ಬೆಳ್ತಂಗಡಿಯ ಕೋರ್ಟ್ ಈ ಚಿನ್ನಯ್ಯನನ್ನ SIT ಕಸ್ಟಡಿಗೆ ಕೊಟ್ಟಿದೆ. ಹಾಗಾಗಿ ಸಾಕಷ್ಟು ವಿಷಯಗಳು ಆಚೆ ಬರಬಹುದು. ಈ ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟಂತ ಆರೋಪ, ನೀನ್ ಯಾರು, ಏನು, ಎತ್ತ, ಈ ದೂರುಗಳನ್ನು ನೀನು ಯಾವಾಗ ಕೊಟ್ಟೆ, ಯಾಕೆ ಕೊಟ್ಟೆ ಅಂತ ಹೇಳಿದ್ರೆ ಇಲ್ಲಿವರೆಗೂ ಹೆಚ್ಚು ಕಡಿಮೆ ಕೆಲವರು ಆ ಭಾಗದಲ್ಲಿ ಹೇಳ್ತಾ ಇದ್ರು, ಚಿನ್ನಯ್ಯ ಮೇಸ್ತ್ರಿ ಆಗ್ಬಿಟ್ಟಿದ್ರು, SIT ಅವರೆಲ್ಲ ಆ ಮೇಸ್ತ್ರಿ ಹೇಳ್ದಂಗೆ ಕೇಳ್ತಾ ಇದ್ರು ಅಂತ. ಆ ಭಾಗದಲ್ಲಿ ಕೆಲವರು ಹೇಳಿದ್ರು ಈ ಮಾತನ್ನ, ಚಿನ್ನಯ್ಯ ಮೇಸ್ತ್ರಿ ಇಲ್ಲಿ ಅಗಿರಪ್ಪ ಅಂದ್ರೆ ಅಗಿಬೇಕಾಗಿತ್ತು SIT ಕಡೆಯವರು, ಮುಚ್ಚಿ ಅಂದ್ರೆ ಮುಚ್ಚಬೇಕಾಗಿತ್ತು, 10 ಅಡಿ ಆಗಲ್ಲ 20 ಅಡಿ ಅಂದ್ರೆ 20 ಅಡಿ ಅಗಿಬೇಕಾಗಿತ್ತು ಅವರು, ಮೇಸ್ತ್ರಿ ತರ ಚಿನ್ನಯ್ಯ ಗೈಡ್ ಮಾಡ್ತಾ ಇದ್ದಿದ್ದಿಲ್ಲಿ ಹೇಳಿದ್ರು. ಆ ಭಾಗ ಅನೇಕರು ಹೇಳಿದ್ದಾರೆ ಈ ಮಾತನ್ನ. ಆದ್ರೆ ಇನ್ನು ಮೇಲೆ SIT ಅವ್ರು ಕೇಳಿದ್ದಕ್ಕೆಲ್ಲ ಚಿನ್ನಯ್ಯ ಉತ್ತರ ಕೊಡಬೇಕಾಗತ್ತೆ. ಚೇಂಜ್ ಆಯಿತು, ಪೂರ್ತಿ ಚೇಂಜ್ ಆಯ್ತು ಇನ್ನು ಮೇಲೆ. ಇದೀಗ ಸುಜಾತಾ ಭಟ್ ಕಥೆ ಆಗಲಿ, ಅಥವಾ ಈ ಕಡೆ ಚಿನ್ನಯ್ಯನ ಕಥೆ ಆಗಲಿ, ಜಯಂತ್ ಕಥೆಗಳಾಗಲಿ, ಇನ್ಯಾರೋ ಹೊಸ ಹೊಸ ದೂರುದಾರ ಬರ್ತಾ ಇದ್ರಲ್ಲ, ಯಾರು ಬೇಕಾದ್ರೂ ಬರಬಹುದು. ಆದರೆ ಬಂದ ಮೇಲೆ ಸಕಾರಣಗಳನ್ನ ಕೊಡಬೇಕಾಗತ್ತೆ ಅವರು. ಹಿಂದೆ ಯಾರೋ ಷಡ್ಯಂತ್ರ ಮಾಡಿಬಿಟ್ರು, ಯಾರೋ ನನಗೆ ಆಮಿಷ ಒಡ್ಡಿದ್ರು, ಹೆದರಿಸಿದ್ರು, ಈ ಕಥೆಗಳು ಅದನ್ನು ಹೇಳಬೇಕು. ಇಲ್ಲ ನನಗೆ ಗೊತ್ತು, ನನ್ನ ಹಿಂದೆ ಯಾರೂ ಇಲ್ಲ, 100ಕ್ಕೆ 100 ಹೇಳ್ತಾ ಇದ್ದೀನಿ, ಅದನ್ನಾದರೂ ಹೇಳಬೇಕು. ಪೊಲೀಸರು ಅವರದೇ ಆಗಿರ್ತಕ್ಕಂಥ ಸ್ಟೈಲ್ನಲ್ಲಿ ಇದೀಗ ಈ ವ್ಯಕ್ತಿಯನ್ನ ವಿಚಾರಣೆ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಆ ಕಾರಣಗಳಿಂದ ಏನಾಗ್ತಾ ಇದೆ, ಈಗ ಚಿನ್ನಯ್ಯನನ್ನ ಈ ತರ ವಶಕ್ಕೆ ತೆಗೆದುಕೊಂಡ ಮೇಲಿನ ವಿಚಾರಣೆಯ ಪ್ರಕ್ರಿಯೆ ಹೇಗಿರುತ್ತೆ, ಇದೇ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯ ಒಂದು ರಕ್ಷಣಾ ಕೋಟೆ ಈ ವ್ಯಕ್ತಿಗಿತ್ತು. ಯಾವ ವ್ಯಕ್ತಿ ಸಾಕ್ಷಿ ಇರ್ತಾನೋ ಆ ವ್ಯಕ್ತಿಯನ್ನ ನೀವು ಬಂಧಿಸುವಂತಿಲ್ಲ, ಆತನ ಸಂರಕ್ಷಣೆ ಮಾಡೋದು ಬಹಳ ಇಂಪಾರ್ಟೆಂಟ್ ನೀವು. ಅಥವಾ ಆತ ನನಗೆಲ್ಲಿ ರಕ್ಷಣೆ ಇದೆ ಅಂತ ಭಾವಿಸ್ತಾನೋ ಆ ಒಂದು ಪ್ರದೇಶದಲ್ಲಿ ಅವನಿರಬೇಕು, ಬಲವಂತ ಮಾಡೋ ಹಾಗಿಲ್ಲ, ಕಸ್ಟಡಿ ತಗೊಳ್ಳೋ ಹಾಗಿಲ್ಲ, ನೀವು ವಿಚಾರಣೆ ಮಾಡುವಂತಿಲ್ಲ ಅಂತ ಹಾಗೆ ಕೇಳ್ಕೊಳ್ಬೋದು, ಮಾಹಿತಿ ತಗೋಬೋದು ನೀವು. ಈ ರೀತಿ ಎಲ್ಲ ಆಯ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಇದೀಗ ಸುಪ್ರೀಂ ಕೋರ್ಟ್ನ ವಕೀಲರಾಗಿರ್ತಕ್ಕಂಥ ಸಂಕೇತ್ ಎಣಿಗೆಯವ್ರನ್ನು ಮಾತಾಡಿಸ್ತೇನೆ.